ಇನ್ನು ಡಿಸಿಎಂ DK Shivakumar ಅವರು ನನಗೂ ಒಂದು ಬಾರಿ ಸಿಎಂ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಈ ಬಗ್ಗೆ ನಮ್ಮ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನ ತೀರ್ಮಾನವನ್ನ ಮಾಡುತ್ತೆ. ಮಂಡ್ಯದಲ್ಲಿ ಸಚಿವ Chaluvaraya Swamy ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲಗಳು ಇಲ್ಲ, ಸಿಎಂ ಹಾಗೂ ಡಿಸಿಎಂ ಇಬ್ಬರೂ ಕೂಡ ಜೊತೆಯಲ್ಲೇ ಇದ್ದಾರೆ. ಆದರೆ ಬಿಜೆಪಿಯಲ್ಲಿ ಯಾವುದೇ ನಾಯಕರಲ್ಲಿ ಈ ರೀತಿ ಜೊತೆಗಾರಿಕೆ ಇಲ್ಲ. ದೆಹಲಿಗೆ ಶಾಸಕರು ಹೋಗಿರುವಂಥದ್ದು ಸಚಿವ ಸ್ಥಾನದ ಆಸೆಗಾಗಿ. ಹೀಗಾಗಿ ಶೀಘ್ರದಲ್ಲೇ ಪಕ್ಷದ ಹೈಕಮಾಂಡ್ ಎಲ್ಲವನ್ನ ಸರಿ ಮಾಡುತ್ತೆ ಅಂತ ಮಂಡ್ಯದಲ್ಲಿ ಸಚಿವ Chaluvaraya Swamy ಈ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ.
ಯಾವುದೂ ಪ್ರಾಬ್ಲಮ್ ಇಲ್ಲ ನಮ್ಮ ಪಕ್ಷದಲ್ಲಿ. ಚರ್ಚೆ ಆಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆ ಸರ್ವೇ ಸಾಮಾನ್ಯ. ಯಾವುದೂ ಸಹ ಪಕ್ಷಕ್ಕೆ ಡ್ಯಾಮೇಜ್ ಆಗಲಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗಲಿ ಆಗುವಂಥ ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನವರು DK Shivakumar ಮಧ್ಯೆ ಇಷ್ಟೆಲ್ಲ ನಡೆದ್ರು. ನಿನ್ನೆ ಸಿಡ್ಲುಗಡದಲ್ಲಿ ಒಂದು ದೊಡ್ಡ ಫಂಕ್ಷನ್ ಆಗಿದೆ. ಇಬ್ಬರು ಜೊತೆಯಲ್ಲೇ ಫಂಕ್ಷನಲ್ಲಿ ಅನ್ಯೋನ್ಯವಾಗಿ ರಾಜ್ಯದ ರಾಜಕಾರಣವನ್ನು, ಸರ್ಕಾರದ ವಿಚಾರಗಳನ್ನ ಡಿಸ್ಕಸ್ ಮಾಡ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡಿದ್ದಾರೆ. ಈ ಥರದ್ದು ಎಲ್ಲರೂ ನೋಡಿರ್ಲಿಕ್ಕೆ ಸಾಧ್ಯನಾ ನೀವು? BJPನಲ್ಲಿ ಇವತ್ತು ಸಹ ಯತ್ನಾಳು ವಿಜೇಂದ್ರ ಜೊತೆಲಿ ಇರ್ತಾರ, ಅಥವಾ ರಮೇಶ್ ಜಾರಕಿಹೊಳಿ ನಮ್ಮ ಅಶೋಕ್ ಜೊತೆಲಿರ್ತಾರ, ಅಥವಾ ಕುಮಾರ್ ಬಂಗಾರಪ್ಪ ಅಥವಾ ಇನ್ನೊಬ್ಬರು ಜೊತೆಲಿರ್ತಾರ? ನಮ್ಮಲ್ಲಿ ರೀಶಫಲ್ ಟೈಮ್ ಅಂದರೆ ಶಾಸಕರು ಮಂತ್ರಿ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅದರಿಂದ ಶಾಸಕರು ಡೆಲ್ಲಿಗೆ ಹೋಗಿದ್ದಾರೆ, ಸಿದ್ದರಾಮಯ್ಯನವ್ರ ಹತ್ರ ಹೋಗ್ತಾರೆ, DK ಅವ್ರ ಹತ್ರ ಹೋಗ್ತಾರೆ, ವೇಣುಗೋಪಾಲ್ ಹತ್ರ ಹೋಗ್ತಾರೆ, ಸಹಜವಾದದ್ದು. ಮತ್ತು ಜೊತೆಗೆ DK Shivakumar ಅವರು ಮುಖ್ಯಮಂತ್ರಿ, ನನಗೂ ಒಂದು ಅವಕಾಶ ಕೊಡಿ ಅಂತ ಅವ್ರು ಕೇಳ್ತಾಯಿದ್ರು. ಸೊ.